Good morning friends, welcome back to your Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಈಗ ಅರೆದು ಮಾಡುವಂತಹ ಅಕ್ಕಿ ರೊಟ್ಟಿ ರೆಸಿಪಿಯನ್ನು ನೋಡೋಣ. ನಾನು ಆಗ್ಲೇ ಖಡಕ್ ರೊಟ್ಟಿ ರೆಸಿಪಿ ಒಂದ್ಸರಿ ತೋರಿಸಿದ್ದೆ. ಇದು ಅರೆದು ಮಾಡುವಂತಹ ರೊಟ್ಟಿ ನೋಡಿ. ಈ ತರ ನೈಸ್ ಆಗಿ ಫ್ಲೋರ್ ಮಾಡಿಸಿರುವಂತಹ ಅಕ್ಕಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಬಿಸಿನೀರಿನಿಂದ ಚೆನ್ನಾಗಿ ನಾದ್ಕೊಬೇಕಾಗತ್ತೆ ಫ್ರೆಂಡ್ಸ್. ಈ ರೀತಿ ಬೇಡ ಅಂತ ಹೇಳಿದ್ರೆ ನಾವು ಹಿಟ್ಟಿನಸ್ರು ಇಟ್ಕೊಳ್ತೀವಲ್ಲ, ಆ ರೀತಿನಲ್ಲಿ ನೀರನ್ನ ಕುದೆ ಹಾಕಿ ಅದ್ರಲ್ಲಿ ಅಕ್ಕಿ ಹಿಟ್ಟು ಹಾಕಿ ಎಷ್ಟು ಬೇಕೋ ಅಷ್ಟು ಹಾಕೊಂಡು ನಾದ್ಕೊಂಡು ಕೂಡ ನಾವು ಈ ಒಂದು ಹಿಟ್ಟನ್ನ ರೆಡಿ ಮಾಡ್ಕೊಳ್ಬಹುದು. ಮಾಡ್ಕೊಂಡ ನಂತರ ನಾವು ಎಷ್ಟು ಯಾವ ಸೈಜ್ನಲ್ಲಿ ರೊಟ್ಟಿಯನ್ನ ಹರ್ಕೊಳ್ತೀವಿ ಆ ಸೈಜ್ಗೆ ಈ ತರ ಉಂಡೆಗಳನ್ನ ಮಾಡಿ ಹಾಕೊಂಡ್ರೆ ಈಸಿಯಾಗಿ ಬೇಗ ಬೇಗ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದನ್ನ ನಾವು ಎಣ್ಣೆ ಒಂದು ಪೇಪರ್ ಮೇಲೆ ಎಣ್ಣೆ ಹಾಕಿನೂ ಹರ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನೇ ಹಾಕಿ ಕೂಡ ಹರ್ಕೊಳ್ಬಹುದು. ನಾವಿಲ್ಲಿ ಎಣ್ಣೆ ಇರುವಂತಹ ಪೇಪರ್ ಮೇಲೆ ಸ್ವಲ್ಪ ತಳಕ್ಕೆ ಆ ಪೇಪರ್ ಮೇಲೆ ಎಣ್ಣೆ ಹಾಕಿ ರೊಟ್ಟಿಯನ್ನ ಹರ್ಕೊಳ್ತಾ ಇದ್ದೀವಿ. ಎಷ್ಟು ತೆಳುವಾಗಿ ಬೇಕಾದ್ರೂ ಹರ್ಕೊಳ್ಬೋದು, ಯಾವುದೇ ಕಾರಣಕ್ಕೂ ಕಿತ್ತೋಗೋದಿಲ್ಲ. ನೋಡಿ, ಈ ರೀತಿನಲ್ಲಿ ಅರ್ದ್ಬಿಟ್ಟು ಹೆಂಚಿನ ಮೇಲೆ ಹಾಕಿ ಎರಡೂ ಬದಿಗೆ ನೋಡಿ ನೀರ್ ಅದ್ಕೊಂಡಿರುವಂತಹ ಬಟ್ಟೆಯನ್ನ ಈ ತರ ಪ್ರೆಸ್ ಮಾಡಿದಾಗ ರೊಟ್ಟಿ ಉಬ್ಬಿ ಬರುತ್ತೆ. ಎಷ್ಟು ಸಾಫ್ಟ್ ಆಗಿರುತ್ತೆ ಅಂತ ಹೇಳಿದ್ರೆ ತುಂಬಾ ಸಾಫ್ಟ್ ಆಗಿರುವಂತಹ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಖಡಕ್ ರೊಟ್ಟಿ ಸ್ವಲ್ಪ ಗಟ್ಟಿ ಇರುತ್ತೆ, ಆದ್ರೆ ಇದು ತುಂಬಾ ಸಾಫ್ಟ್ ಆಗಿರುವಂತಹ ಅಕ್ಕಿ ರೊಟ್ಟಿ. ನೋಡಿ, ಎರಡೂ ಕಡೆಗೆ ಈ ತರ ಬೇಯಿಸ್ಕೊಂಡಾಗ ಪದರ ಪದರವಾಗಿ ಆ ರೀತಿನಲ್ಲಿ ರೊಟ್ಟಿ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ಅದನ್ನ ಉಪ್ಪಿನಕಾಯಿ, ತುಪ್ಪ ಮತ್ತೆ ಏನು ನಾವು ದಾಲ್ ಫ್ರೈ ಮಾಡ್ತೀವ ಯಾವ್ದ್ರ ಜೊತೆಗೆ ಬೇಕಾದ್ರೂ ಸರ್ವ್ ಮಾಡ್ಬೋದು. ನಾನಿಲ್ಲಿ ಸಾಂಬಾರ್, ತರಕಾರಿ ಸಾಂಬಾರ್ ಇತ್ತು, ಅದ್ರ ಜೊತೆಗೇನೆ ಸರ್ವ್ ಮಾಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ವೆರಿ ಸಾಫ್ಟ್ ಅಂತಂದ್ರೆ ಎಷ್ಟು ಒಂದು ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿನಾರು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ತೋರಿಸ್ತಾ ಇದ್ದಾರೆ ನನ್ನ ಸಿಸ್ಟರ್ ತೋರಿಸ್ತಿರೋದು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ರೊಟ್ಟಿ ಅಂತ ಹೇಳಿ, ಅಷ್ಟು ಸಾಫ್ಟ್ ಆಗಿದೆ ರೊಟ್ಟಿ. ಅದನ್ನ ತೆಗೆದು ನೋಡಿದ್ರೆ ಪದರ ಪದರವಾಗಿ ಹೇಗೆ ಬಂದಿರುತ್ತೆ ಅಂತ ಹೇಳಿದ್ರೆ ನೋಡಿ, ಈ ರೀತಿನಲ್ಲಿ ಪದರ ಪದರವಾಗಿ ಬಂದಿರುವಂತಹ ರೊಟ್ಟಿ. ಇದರಿಂದನೇ ಗೊತ್ತಾಗುತ್ತೆ ಅದು ಎಷ್ಟು ಸಾಫ್ಟ್ ಆಗಿರ್ಬೋದು ಅಂತ ಹೇಳಿ. ಹೆಲ್ದಿನೂ ಹೌದು, ರೊಟ್ಟಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಗೊತ್ತಿರ್ಬೋದು. ಈ ಈ ತರ ತರಕಾರಿ ಮನೆಯಲ್ಲಿ ಸಾಂಬಾರಿತ್ತು, ಅನ್ನ ತಿನ್ನಕ್ಕೆ ಇಷ್ಟ ಇಲ್ಲ ಅಂತ ಅಂದಾಗ ತುಂಬಾ ಈಸಿಯಾಗಿ ರೊಟ್ಟಿಯನ್ನ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿಯನ್ನ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ ಹೇಗ್ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಇನ್ಯಾವ್ದಾದ್ರು ಹೊಸ ರೆಸಿಪಿಗಳನ್ನ ತೋರಿಸ್ಬೇಕು ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಆ ರೆಸಿಪಿಯನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನೇನಾದ್ರೂ ವಿಚಾರಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ದಯಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ಉತ್ತಮವಾದಂತಹ ನಿಮಗೆ ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಎಲ್ಲರೂ ಆರಾಮಾಗಿರಿ ಅಂತ ಹೇಳ್ತಾ ಹೋಗ್ಬರ್ಲಾ. Bye friends.